ನನ್ನ ಹೆಸರು ಮಲ್ಲಿಕಾರ್ಜುನ ಗೋಣಿ ಅಂತ. ನಾನು ಇಲ್ಲಿ ರತ್ನಪ್ಪ ಗೋಣಿ ಅವರ ಹೊಲಕ್ಕೆ ಬಂದಿದ್ದೆ. ಕಾರ್ಯಕ್ರಮ ಇತ್ತು ಇಲ್ಲಿ. ಈ ಮತ್ತು ಕಲ್ಲಂಗಡಿ ತುಂಬ ಒಳ್ಳೆ ರೀತಿಯ ಚೆನ್ನಾಗಿ ಬೆಳೆದಿದೆ. ಈ ಕಲ್ಲಂಗಡಿ ಬೆಳೆಗೆ ರೋಗನೂ ಕಡಿಮೆ ಇದೆ, ಇಳುವರಿ ಚೆನ್ನಾಗಿ ಬಂದಿದೆ. ಆರರಿಂದ ಏಳು ಕೆ ಜಿ ಕಲ್ಲಂಗಡಿ ಇದೆ. ನಾವು ವಿಶೇಷ ಬೆಳೆ ಬೇಸಿಗೆಯಲ್ಲಿ ಬೆಳೆಯೋದನ್ನು ನೋಡ್ತಿದ್ವಿ. ಆ ಮಳೆಗಾಲದಲ್ಲಿ ಯಾರು ನೋಡ್ತಿ ನೋಡ್ತಾ ಇಲ್ಲ. ಇಲ್ಲಿವರೆಗೆ ನಾನು ನೋಡಿಲ್ಲ. ಈ ಮಳೆಗಾಲದಲ್ಲಿ ಬೆಳೆದಿದ್ದಾರೆ, ಯಶಸ್ವಿಯಾಗಿದ್ದಾರೆ ಇವರು. ಇದು ನಾವು ಕೂಡ ಹಾಕ್ಬೇಕಂತ ಆಸೆ ಆಗ್ತಾ ಇದೆ ನಮಗೂ. ವೇಟ್ ಚೆನ್ನಾಗಿದೆ, ಇಳುವರಿ ಚೆನ್ನಾಗಿದೆ. ಈ ಅಡಾಡ್ ಕಂಪ್ನಿಯಿಂದ ಬಂದಿದೆ, ವಿಜಯ ವಿಜಯ ಅಂತ. ಇದು ತುಂಬಾ ಚೆನ್ನಾಗಿ ಬೆಳೆದಿದೆ ಮತ್ತು ಈ ಒಳಗಡೆ ಅಂತ ಫುಲ್ ಕೆಂಪು ಫುಲ್ ಕಲರ್ ಫುಲ್ ಇದೆ.
ಹೋದ ನೋಡ್ರಿ ಕೆಂಪ ಕಲರ್
ಮತ್ತು ರೈತಗೆ ಇದನ್ನ ಬೆಳೆದ್ರೆ ಚಲೋ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ನೋಡಿ, ಇದನ್ನೆಲ್ಲ ನೋಡಿ ನಾವು ಕೂಡ ತುಂಬಾ ಖುಷಿಯಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚಲೋ ಇಳುವರಿ ಚಲೋ ಬಂದಿದೆ. ನಮ್ದು ಕೂಡ ಮೂರು ಎಕರೆ ಇದೆ. ನಾವು ಹಚ್ಬೇಕಂತ ನಮಗೂ ಮನಸ್ಸಿಗೆ ಇಷ್ಟ ಆಗಿದೆ. ಮಾಡ್ತೀವಿ, ಮಾಡೇ ಮಾಡ್ತೀವಿ. ಚೆನ್ನಾಗಿದೆ ಸರ್. ಮೂರು ಎಕರೆ ಮಾತ್ರ ಹಚ್ತೀವಿ. ಇದ್ರ ಬಗ್ಗೆ ಮಾಹಿತಿಯನ್ನ ಈ ಕಂಪ್ನಿ ಕಂಪ್ನಿಯವರ ಕಡೆಯಿಂದ ಚೆನ್ನಾಗಿ ತಗೊಂಡು ನಾವು ಮಾಡ್ಬೇಕಂತ ನಮಗೂ ಆಸೆ ಇದೆ, ಮಾಡ್ತೀವಿ.
ನಮಸ್ಕಾರ ರೀ, ಗೋಕಾಕ್ ತಾಲೂಕು ಹುಲಿಕಟ್ಟಿ ಗ್ರಾಮ. ನಮ್ಮ ಹೆಸರು ಬಿರ್ಸಿದ್ ಬೆಕ್ನವರ್. ಗೋಣಿ ಸಾವ್ಕಾರ ಹೊಲಕ್ಕೆ ಕಾಯಿ ನೋಡಕ್ಕೆ ಬಂದಿದ್ದೀವಿ. ಇದು ನಾಲ್ಕರಿಂದ ಐದು ಕೆ ಜಿ ವೇಟ್ ಐತಿ ಇದು ಕಲ್ಲಂಗಡಿ ಕಾಯಿ. ಇನ್ನುವರೆಗೂ ಈ ಥರ ಕಲ್ಲಂಗಡಿ ಬೆಳೆಸಿಲ್ಲ. Ardour Seeds Vijay ಈ ಥರ ಕಾಯಿ ಬೆಳೆಸಿದ್ದಾರೆ. ವೇಟ ಚಲೋ ಐತಿ. ಇನ್ನು ಹಚ್ಚಿ ಒಂದು ಐವತ್ತೈದು ದಿನ ಆತು. ಇನ್ನು ಇನ್ನೂ ಹನ್ನೆರಡು ದಿನ ಟೈಮ್ ಐತಿ ಇದಕ್ಕೆ. ಒಟ್ಟು ಎಲ್ಲ ಚಲೋ ಐತಿ, ಒಟ್ಟು ವೇಟ ಎಲ್ಲ ಬರೋಬ್ಬರಿ ಐತಿ. ಮೊದಲ ಬೆಳೆಸ್ಯಾರ, ಇನ್ನೂವರೆಗೆ ಈ ಥರ ಬೆಳೆಸಿಲ್ಲ. ಇಳುವರಿ ಮಾತ್ರ ಚಲೋ ಬಂದೈತಿ, ರಿಸಲ್ಟ್ ಎಲ್ಲ ಚಲೋ ಐತಿ. ಆಯ್ತು, ನಮಸ್ಕಾರ.